ಆ ಅನುಭವ ಆಗಿದೆ ಗುರು, ಇಷ್ಟು ಅನುಭವ ಆಗಿದೆ. ಮತ್ತೆ ಧ್ಯಾನಕ್ಕೆ ಕೂತಾಗ ದೇಹ ಮೇಲ್ಗಡೆ 2 ಅಡಿ 3 ಅಡಿ ಏಳೋ ರೀತಿ ಅನುಭವ ಆಗ್ತದೆ. 2 ಅಡಿ 3 ಅಡಿ. ಆಮೇಲೆ ಮುಟ್ ನೋಡ್ಕೊಂಡಾಗ ನಾವು ಎಲ್ಲಿ ಇದು ಮೇಕೆ ಆರು ಹೋಗ್ಬಿಡ್ತೀವಿ ಅನ್ನೋ ಆ ಫೀಲಿಂಗ್ ಅಲ್ಲಿ ಮುಟ್ಟು ನೋಡ್ಕೊಂಡಿದೀವಿ, ನಾವೇ ಎಚ್ಚರಾಗಿ ಮುಟ್ಟು ನೋಡ್ಕೊಂಡಿದೀವಿ. ಆ ರೀತಿ ಹೇಳ್ತದೆ. ಆಮೇಲೆ ಹಿಂಗ್ ಮಲಿಕತ್ತು ಅಂತಂದ್ರೆ ಎಲ್ಲಿ ಮೇಕೆ ಆರು ಹೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಕೆಳಗಡೆ ಹಿಂಗ್ ಮಲಿಕತ್ತು ಅಂತಂದ್ರೆ ಆ ಕೆಳಗಡೆ ಮೂಲಕೊಂದು ಕಾಲ್ ತವಿಂದ ಹಿಡಿದು ಎಳ್ದರಂಗೆ ಅನುಭವ ಆಗ್ತದೆ. ಆಮೇಲೆ ಕೆಲವೊಂದು ಸಮಯದಲ್ಲಿ ಇಲ್ಲಿಂದ ಜಂಪ್ ಮಾಡಿ ಕೆಳಗಡೆ ಇಲ್ಲಿ ಮೇಲ್ಗಡೆಯಿಂದ ಆತ್ಮ ಜಂಪ್ ಮಾಡಿ ಓಡಾಡಗ ಮನೆ ಸುತ್ತ ಓಡಾಡಂಗೆ ನಮ್ ಸುತ್ತನೇ ಓಡಾಡಿ ಖುಷಿ ಪಟ್ಟು ನಾನು ಹೊರಗಡೆ ಬಂದಿದ್ದೀನಿ, ನಾನು ನಿನ್ ನೋಡ್ತಾ ಇದ್ದೀನಿ, ಸಾಧನೆ ಕಂಪ್ಲೀಟ್ ಆಯ್ತು ನಿಂದು, ಇನ್ನೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಇನ್ ಮುಂದೆ ಸಾಧನೆ ಮಾಡು ಅನ್ನೋ ಹೇಳೋ ತರ ಇರ್ತದ ಅದು. ಆ ನಂತರ ಏನೋ ಒಂದ್ ಸಾಧನೆ ಮಾಡ್ತೀವಿ ಅಂತಂದ್ರು ಇವತ್ತು ನಾಳೆ ಏನಾಗ್ಬೇಕು ಅಂತ ಇವತ್ತು ನೆನ್ಸ್ಕೊತು ಅಂತಂದ್ರೆ ನಮ್ಗೇನೆ ಆಶ್ಚರ್ಯ. ಅದು ನಾಳೆನೇ ಆಗಿರ್ತದೆ, ನಾಡಿಂದೇ ಆಗಿರ್ತದೆ. ಇತ್ತೀಚೆಗೆ ಈಗ ಒಂದು ವಾರದಲ್ಲಿ ಆದಂತ ಘಟನೆಗಳು ಅದು ನಮ್ಮ ಕಣ್ಣು ಮುಂದೆಗಡೆ ನಡೆದಂಗೈತೆ. ನನಗೆ ಆಶ್ಚರ್ಯ ಇದು, ಇದೇನು ಇದು ಯಾವ ತರ ಇದು, ನಾವೇನ್ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ತೀವೋ, ನಾವ್ ಏನ್ ಅನ್ಕೋತೀವೋ ಅದು ವಿತಿನ್ ಒಂದು ವಾರದಲ್ಲಿ ಇಲ್ಲ ಅಂತಂದ್ರೆ ಒಂದು ತಿಂಗಳೊಳಗಡೆ ನಡೀತದೆ.